ಇವತ್ತು ನಾಚಿಕೆ ಮಾನ ಮರುವುದಿಲ್ಲದೆ ಬಂದಿದೆಯಲ್ಲ, ಇಷ್ಟು ದಿವಸ ಎಲ್ಲೋಗಿದೆ, ಇಷ್ಟು ದಿವಸ ಎಲ್ಲೋಗಿದೆ ನೀನು? ನೀನು ಹೇಗೆ ಬೆಂಕಿ ಕಂದರು ನ್ಯಾಯಯುತವಾಗಿ ಬುದ್ಧಿ ಕಲಿ ನೀನು. ದೇವರು ಒಳ್ಳೇದು ಕೊಟ್ಟದ ನಿಮಗೆ. ಹಾಂ, ಒಳ್ಳೇದು ಕೊಟ್ಟದ ಹೇಳು. ಹಿಂಗೆ ಕಲಿ ಬರ್ತ್ ಕಲ್ತ್ರೆ ದೇವ್ರು ನಿಜವಾಗ್ಲೂ ಒಳ್ಳೇದು ಕೊಡಕ್ಕಿಲ್ಲ ನಿಮಗೆ. ಕೊಡ್ಬಾರ್ದು ಕೊಟ್ಬಿಟ್ಟನು ಹುಷಾರು.
ಓ ಉಂಕದ್ ಬಿಡವ, ನಿನ್ನಂಥ ಮನೆಯಾಳಿ ಇದ್ಬಿಟ್ರೆ ಮನೇಲಿ ಮನ ಉದ್ದಾರ ಅಲ್ಲ. ಯಾವ ಥರ ಬುದ್ಧಿ ಕಲ್ತಿದ್ದೀನಿ ನೀನು? ಯಾರ ಅಪ್ಪಂದು ಅಂತ ಬರ್ಸ್ಕೊಂಡೆ ನೀನು?
ಏ ನಮ್ಮ ಅಪ್ಪನ ಅಂತಾನೆ ನಾನು ಬರ್ಸ್ಕೊಂಡೆ ಕಲ, ನಮ್ಮ ಅಪ್ಪ ತಗೊಂಡಿದ್ದು ಕಲ ನಾನು ಬರ್ಸ್ಕೊಂಡೆ. ಏನೆಲ್ಲ ಮಾಡ್ಬೇಕೀಗ, ಏನು ಮಾಡ್ಬೇಕೀಗ? ಇನ್ನಂತೊಳೆ ಇರಬೇಕು ಬಿಡು, ಅಪ್ಪನ ಮನೆ ಉದ್ಧಾರ ಆಯ್ತದೆ. ಯಾಕಡೆ ಯಾಕಡೆ ತಕ ಹೊರ್ತು ಕಳಿಸ್ತೀನಿ. ಏ ಲೋಪರ್ ಮುಂಡೆ, ನೀನೇ ಒಳ್ಳೆ ಮಾತಾಡಕ್ಕೆ ನೀನು? ಯಾವಳ ನೀನು ಮಾತಾಡಕ್ಕೆ? ನಮ್ಮ ಮನೆ ತಗ ಬಂದು ಇಲ್ಲಿ ಗಲಾಟೆ ಮಾಡೋಂಥದ್ದು ಏನಿರೋದು? ಹೋಗಿ ಕೇಳೋಗಲ್ಲ ಹೋಗಿ. ನಮಗೇನು ಗತ್ಕೆಟ್ ಹೋಗಿತ್ತಿಲ್ಲ ನಾವು ಬರ್ಸ್ಕೊಳಕ್ಕೆ ಕಣ. ನಮ್ಮ ಅವ್ವ ನಮ್ಮ ಅಪ್ಪನ ಹೇಳಿದ್ರು ಬರ್ಕೊಡ್ತೀವಿ ಅಂತ ಅದಕ್ಕೆ ಬರ್ಸ್ಕೊಂಡು ಹೋಗಲ್ಲಿ ಕೇಳೋಗ ನೀನು. ಅದು ಬಿಟ್ಟು ನಿಂದೇನಿರೋದ್ನ ಇಲ್ಲಿ ಕೇಳಕ್ಕೆ ನೀನು?
ಏಯ್ ಹೊಡಿತೀನಿ ಬಾಯಿ ಮೇಕೆ, ಹೆಂಗೆ ಹೊಡಿತೀನಿ ಗೊತ್ತಾ ನಿನಗೆ? ಓ ಸರಿ, ಅದಕ್ಕೆ ಅನ್ನೋದು ಕಂಡಂಗೆ ಹಿಂಗೆ ಗೌರವ ಇಲ್ದಂಗೆ ಮಾತಾಡ್ತಾ ನೀನು.
ಗೌರವ ತಕಳ ಯೋಗ್ಯತೆ ಇರಬೇಕು. ಆಗ ಗೌರವದಿಂದ ನಮಗೂ ಮಾತಾಡಕ್ ಬರ್ತದೆ ನಮಗೆ. ಗೌರವ ಕೇಳೋದಲ್ಲ, ಪಡ್ಕೋಬೇಕು. ಹೇಗಿತ್ತಾಗ ಬೆಂಕಿ ಕಣಿನ. ಎಲ್ಲೋಗಿದೆ ನೀನು, ಎಲ್ಲೋಗಿದೆ? ಮದುವೆ ಆದ ತಕ್ಷಣ ಎತ್ತಿ ಹೇಳ್ಬಿಟ್ಲು ಅಂದ್ಬಿಟ್ಟು ಎತ್ತಿ ಸರ್ ಗೆಟ್ಕೊ ಹೋದಲ್ಲ, ಈಗ ಬಂದಿದೆಯಲ್ಲ ನಿನ್ನ ನಾಟಕ ಹಾಕಿಲ್ವಾ ನಿನಗೆ? ಎಲ್ಲಿ ಮನೆ ಕಟ್ಟಕ್ಕಿಂತ ಮುಂಚೆ ಬರುವೆ, ನಮ್ಮ ಅವ್ವ ಬೇಕು ನಮ್ಮ ಅಪ್ಪ ಬೇಕು ನಾನು ನೋಡ್ಕೋಬೇಕು ಅನ್ಕೊಂಡು ಕಟ್ಟದ ಮೇಲೆ ಓ ಬೆಚ್ಚಕಿದ್ ಬಿಡೋದ ಮನೆ ಕಟ್ಟವ್ರೆ ಅನ್ಕೊ ಬಂದಿದೀಯ ನೀನು?
ಓ ಜಾಸ್ತಿ ಅತಿಯಾಗಿ ಮಾತಾಡ್ತಾ ಇದೀನಿ ನೀನು. ನೀನು ಒಬ್ಳೆ ಹುಟ್ಟಿದ ನಮ್ಮ ಅಪ್ಪನಿಗೆ, ನಾನು ಹುಟ್ಟಿದ್ದಿಲ್ಲ. ನಾನು ಯಾರು ಹುಟ್ಟಿದ ಅಂತ ತೋರಿಸ್ಲಿಲ್ಲ ನಮ್ಮವ್ವ, ಎಳ್ಕೊಂಡು ಹೊಂಟೋಯ್ತೀನಿ ನಾನು ಅವಳನ್ನ.
ಯಾಕೆ ಹೋಗು, ಇಲ್ಲೇನು ಬಂದಿದ್ದೀನಿ ನೀನು? ಯಾಕೆ ಬಂದಿದ್ದೀನಿ ನೀನು?
ನಿಮ್ಮಂಥ ಮನೆ ಆಳ್ರು ನಮ್ಮ ಮನೆ ಹಾಳು ಮಾಡಿದ್ ಮುಂಡೆ ಮಕ್ಕಳು ಮನೆಯೆಲ್ಲ ಹಾಳು ಬಿದ್ದೋಗ್ಲಿ, ಯಾಕೆ ಕೊಟ್ಟೋಗ್ಲಿ, ನಿಮ್ಮ ಮನೆ ಹಾಳು ಬಿದ್ದು ಗುಡ್ಸಿ ಗುಂಡಂತರಾಗಲಿ. ಅಯ್ಯಪ್ಪೋ ದೇವ್ರೇ ಭಗವಂತ, ಅಯ್ಯೋ ಹಿಂಗೆ ಮೋಸ ಮಾಡ್ಬಿಟ್ರಲ್ಲಪ್ಪ ನಮ್ಮನ್ನ. ಅಯ್ಯೋ ಬರ್ರಪ್ಪ ಬನ್ನಿ, ಯಾರು ಇಲ್ವಾ ಕೇಳೋರು, ನ್ಯಾಯ ಕೇಳೋರು ಯಾರು ಇಲ್ವಾ? ನೋಡಿ ನೋಡಿ, ಅಪ್ಪನ ಮನೆ ಹಾಳು ಮಾಡ್ಬಿಟ್ಟು ಬಂದು, ಅಪ್ಪನ ಮನೆ ಹಾಳು ಮಾಡ್ಬಿಟ್ಟು ಇವಳು ಬದುಕಕ್ಕೆ ಬಂದವಳಲ್ಲ, ಬದುಕಳಪ್ಪ ಇವಳು, ಬದುಕಳ ಇವಳು, ಹೊಟ್ಟೆ ಇವಳನ್ನ ನಮ್ಮನ್ನೆಲ್ಲ ಹೊಟ್ಟೆ ಉರ್ಸ್ಬಿಟ್ಟು ಇವಳು ಬದುಕಳ ಇವಳು, ಹಾಳು ಬಿದ್ದೋಕಿಲ್ವ ಇವಳು, ಇವಳು ಹೆಣವ ನಾಯಿ ತಿನ್ನಕ್ಕಿಲ್ವ ಇವಳು, ಮುಂಡೆ ಹಾಕಿಲ್ವ ಇವಳು.
ನಿಮ್ಮ ಮನೆ ಹಾಳು ಬಿದ್ದೋಗ, ನಿಮ್ಮ ಮನೆ ಹಾಳು ಬಿದ್ದೋಗ, ಮನೆ ಹಾಕಿ ಕೊಟ್ಟೋಗ, ನಿಮಗೆ ಬರ್ಬಾರ್ ಬಂದೋಗ, ನಮ್ಮನ್ನ ಈ ಥರ ಬೀದಿ ಪಾಲ್ ಮಾಡ್ಬಿಟ್ರಲ್ಲೋ, ನ್ಯಾಯ ಇಲ್ದಂಗೆ ಮಾಡ್ಬಿಟ್ರಲ್ಲೋ, ನಿಮ್ಮ ಮನೆ ಹಾಳು ಬಿದ್ದೋಗ, ನಿಮ್ಮ ವಂಶ ನಿರ್ವಂಶ ಆಗ, ನಿಮ್ಮ ಮನೆ ಹಾಕಿ ಕೊಟ್ಟೋಗ.
ಏನಂಗೆ ಮಾತಾಡ್ತಾ ಇದ್ದೀರಾ ನೀವು? ಏನು ಜವಾಬ್ದಾರಿ ಇಲ್ವಾ ನಿಮ್ಗೆ? ಯಾವ ಥರ ಇರಬೇಕು ಅಂದ್ಬಿಟ್ಟು ಇಷ್ಟು ದಿನ ಎಲ್ಲರೂ ಹೋಗಿದ್ರಿ ನೀವು, ಇವತ್ತು ಬಂದ್ಬಿಟ್ಟು ಮನೆ ರೆಡಿ ಆದ ತಕ್ಷಣ ಬಂದಿದ್ದೀರಲ್ಲ, ಅವಾಗ್ಲಿಂದ ಎಲ್ಲಿ ಹೋಗಿದ್ರಿ ನೀವು? ಅಪ್ಪ ಕೂತ್ಕೋ, ನೀನು ಮಾನ ಮರೋದಿ ಕಳ್ಕೊಬೇಡ ನೀನು, ಹೇಳ್ತೇವನಿ ಕೇಳ್ಕೊ, ಉಸ್ರ ಬಿಡಬೇಡ ನೀನು. ಅಲ್ಲ ನೀನು ಹೋಗಿ ಕೊಡಿಸ್ತಾರೆ ಅಂತಿತ್ತು, ನಿನ್ನ ಹೆಸರು ಬರ್ಸ್ಕೊಳ ಕಳಿಸ್ತಾ ಕೊಡಿಸ್ಬಿಟ್ಟು ಈಗ ದೊಡ್ಡ ನಾಟಕ ಮಾಡಕ್ಕೆ ಬಂದಿದ್ಯಾ? ಥೂ, ನಿಮ್ದೊಂದು ಜನ್ಮವ ನಿಮ್ಮದು. ಕಂಡೋರ್ ಆಸ್ತಿ ಕಂಡೋರ್ ಮನೆಗೆ ಆಸೆ ಮಾಡಿರೋ ನೀನು, ಗಂಡಸೇ ಅಲ್ಲ ನೀನು.
ಲೋ ಹೇಳ್ತಾನೆ ಕೇಳ್ಕೊ ನನ್ನ ಗಂಡಂಗೆ ಇನ್ನೊಂದ್ಸತಿ ಇನ್ನೊಂದು ಮಾತಂದ್ರುವೆ ನಾ ಸುತ್ತ ಕೆರೆ ನಾನು. ಯಾಕೆ ನನ್ನ ಗಂಡಂಗೆ ಮಾತಾಡಿಯ ನೀನು? ಎಲ್ಲ ಇದು ನಿನ್ಗೆ ಯೋಗ್ಯತೆ ನಿಂಗೆ ಮಾತಾಡಕ್ಕೆ ನನ್ನ ಗಂಡ ಸುದ್ದಿಯ ನೀನು? ಯಾಕೆ ಮಾತಾಡಿಯ ನೀನು? ನಾಚಿಕೆ ಮಾನ ಮರೋದು ಏನಂದಿಲ್ವಾ ನಿನಗೆ? ಯಾಕೆ ಮಾತಾಡಿಲ್ಲ ನೀನು? ನೀವು ಯೋಗ್ಯತೆಗೆ ಬೆಂಕಿ ಇಕ್ಕ ಮಾತಾಡ್ತಾ ಕೂತಾನೆ, ಮಾತಾಡ್ತವ ಹೆಂಗ್ ಮಾತಾಡ್ತಾ ನೋಡಿ, ಹೆಂಗ್ ಮಾತಾಡ್ತಾನೆ, ಮಾನ ಮರ್ಬೋದಿಲ್ಲ ನನ್ನ ಮಗನೇ.
ಏಯ್ ಅಲ್ಲ ಅಲ್ಲಿ ಉದುರಿಸ್ಬಿಡ್ತೀನಿ ನಿಮಗೆ, ಅಲ್ಲ ಹೆಂಗೆ ಉದುರಿಸ್ತೀನಿ ಗೊತ್ತಾ? ಜಾಸ್ತಿ ಮಾತಾಡಿದ್ರೆ ನಾವು ಇಲ್ಲೇ ಇರೋದೇ ಅದೇನಾದ್ರಾಗಲಿ ನಿಮ್ಮ ಮನೆಗೆ ಮುನ್ನೆ ಇರ್ತೀವಿ. ಎತ್ಲೆ ಮೊನ್ನೆ ಎತ್ಲೆ ಆಡ್ಬಿದ್ದೋಲಿ.
ನಿನ್ನ ಮನೆ ಯಾವ ನಾಯಿಗೆ ಬೇಕಲ್ಲ ನೋಡ್ಲಾ, ಹದಿನೈದು ಲಕ್ಷ ಖರ್ಚು ಮಾಡಿವಿ, ತಂದು ಕೊಟ್ಬಿಟ್ಟು ನಾಳೆಗೆ ಹೇಳಿ ನಾನು ಬರ್ಸ್ಕೊಡ್ತೀನಿ, ನನ್ನ ಜವಾಬ್ದಾರಿ ಅದು. ಸರಿಯಾ? ತಗೊಬರೋ ಹದಿನೈದು ಲಕ್ಷ ದುಡ್ಡ ತಗೊಬಂದು ಕೊಡು, ನಾಳೆಗೆ ಬರ್ಸ್ತೀನಿ. ನೋಡಿ ಇದೇ ಮಾತು, ನಿಮ್ಗೆ ಹದಿನೈದು ಲಕ್ಷ ಒದಗಿಸ್ಕೊಬಂದು ನಾವು ಕೊಡ್ತೀವಿ, ನಮಗೆ ಮನೆ ಬಿಡ್ಸ್ಕೊಡ್ಬೇಕು ನೀವು. ಮನೆಯ ಬಿಡ್ಸಿ ನಿಮ್ಮ ಹೆಸ್ರು ಬರ್ಸಕ್ಕಿಲ್ಲ ನಾವು, ಅವಯ್ಯ ಒಮ್ಮನ ಹೆಸ್ರು ಮಾಡ್ತೀವಿ ಆಯ್ತಾ? ನಿಮ್ಮ ಅತ್ತೆ ಮಾವನ ಹೆಸ್ರಿಗೆ ಮಾಡ್ಕೊಡ್ತೀವಿ, ತಗೊಬಂದು ಕೊಡೋಗಿ ಹದಿನೈದು ಲಕ್ಷ.
ಹಾಂ, ಅವ್ರ ಹೆಸ್ರು ಮಾಡಕ್ಕೆ ನಾವೇ ಹದಿನೈದು ಲಕ್ಷ ಕೊಡಬೇಕು?
ಅತ್ತೆ ಬಿಟ್ಟೆ ಕಟ್ಕೊಟ್ಬಿಡ್ತಾನೆ ಹದಿನೈದು ಲಕ್ಷ ಖರ್ಚು ಮಾಡಿ ಮನೆ ಬೆಚ್ಚ ಮನೆ ಕಬಿಟ್ಟೆ ನೋಡು.
ನನ್ನ ಮಗ ನಿಂದು ಮಾತ್ರ ದುಡ್ಡು, ನಿಮ್ಮ ಅವ್ವ ಅಪ್ಪನ ಹೆಸ್ರು ಬರ್ಸಕ್ಕೆ ನೀನು ಹದಿನೈದು ಲಕ್ಷ ಖರ್ಚು ಮಾಡಕ್ಕೊಲ್ಲೆ. ನನ್ನ ಮಗ ಬಿಟ್ಟು ಬಿದ್ದಿದ ನನ್ನ ಮಗ ಮಾಡ್ಬಿಟ್ಟು ನಿನ್ನ ಹೆಸ್ರು ಬರ್ಸ್ಬೇಕಾ? ಚಂದಾಗ್ ನ್ಯಾಯ ಮಾತಾಡ್ತೀಯ ನೀನು? ನೀನು ಬೇಕಾ ಈ ಗಂಟೆಗೆ ಹದಿನೈದು ಲಕ್ಷ ತಗೊಬಂದು ಕೊಡು, ನಿನ್ನ ಹೆಸ್ರು ನಾನು ಬರ್ತೀನಿ ಓಲ. ಜಾಸ್ತಿ ಮಾತು ಕಿತ್ತಾಬಿಡಿ. ನಮ್ಮ ಮನೆ ತಗ ಬಂದು ಬಾಯ್ ಬಡ್ಕೊಂಡ್ರೆ ನಿಮ್ಮ ಮನೆ ತಗ ನಾನು ಬಂದು ಹೆಂಗೆ ದುಡ್ಡು ತುಂಬಿತೀನಿ ಗೊತ್ತಾ? ಓಹೋ ಬಂದಾನೆ ಇಲ್ಲಿ ಗನಂದಾರಿ ಹೆಂಗೆ ಥೂ ತಂಗೆ ಮದುವೆಗೆ ಬಂದು ನಾ ಕಾಳ ಅಕ್ಕಿ ಕಾಳಕ ಕೇವತ್ತೆ ಇತ್ತಿಲ್ಲ ನಿನಗೆ. ಏನೆಲ್ಲ ಮಾತಾಡ್ತಿದ್ದೀ? ಎರ್ತಿ ಮಾತು ಕಟ್ಕೊಂಡು ಪುರಾಣ ಮನೇಲಿ ನಮ್ಮ ಮನೆ ತವೆಲ್ಲ ಪುರಾಣ ನಿನಗೆ. ಓಲ ಬಾಯಿ ಮುಚ್ಕೊಂಡು ಹೋಗೋದೇನು ನೋಡ್ಬೇಕು ನಿನ್ನ ಕೆಲಸ ನೀನು ನೋಡೋಗು ನೀನು. ಗುಲಾಮ ಬಂದಿರುವೆ ಇಲ್ಲಿ ಇವತ್ತು ಬಂದ ಗನಂದಾರಿ ಹೆಂಗೆ ಗನಂದಾರಿ ಹೆಂಗೆ. ಓಹೋ ಎಲ್ಲೋಗಿ ತಗೊಂಡು ಇಷ್ಟು ದಿನವ ಜವಾಬ್ದಾರಿ, ಈಗ ಜವಾಬ್ದಾರಿ ಬಂದಿದ್ದಲ್ಲ ನಿನಗೆ, ಈಗ ಬಂದಿದ್ದ ಜವಾಬ್ದಾರಿ ನಿನಗೆ. ನೀನು ಎತ್ತಿ ಬೆಂಕಿ ಕಂದರು ಎಷ್ಟು ಮಟ್ಟಕ್ಕೆ ಬಂದಾನೆ, ಎಷ್ಟು ಮಟ್ಟಕ್ಕೆ ನೋಡೋ ನೋಡು ಅಲ್ಲಿ ನೋಡಕ್ಕೆ ಬಂದಾನ ಇಲ್ಲಿ. ಓಲ ಹದಿನೈದು ಲಕ್ಷ ಜೋಡ್ಸ್ಕೊ ಬರೋಗು ಬರ್ಸ್ಕೊಡ್ತೀವಿ ಓಲ ನಿಮ್ಮ ನಿಮ್ಮ ಅವ್ವ ಅಪ್ಪನ ಹೆಸ್ರಿಗೆ. ನಿಮ್ಮ ಹೆಸ್ರು ನಾವು ಯಾವುದೇ ಕಾರಣಕ್ಕೂ ಬರ್ಸ್ಕೊಡಕ್ಕೆ, ನಮ್ಮ ಹೆಸ್ರಿಗೆ ಯಾರು ಬರ್ದಿದಾರೋ ಅವ್ರ ಹೆಸ್ರು ನಾವು ಕಳಿಸ್ತೀವಿ. ಆಮೇಲೆ ನಿಮ್ಮ ಅವ್ವ ಅಪ್ಪಂತ ನೀವು ಬರ್ಸ್ಕೊಂಡಿರೋ ಬಿಟ್ಟಿರೋದು ಅದು ನಿಮಗೆ ಬಿಟ್ಟಿದ್ದು ಸರಿಯಾ? ನೋಡಿ ಇನ್ನೊಂದು ವಾರ ಟೈಮ್ ಕೊಡಿ, ನಿಮ್ಮ ಮಕ್ಕದ ಮೇಲೆ ಹದಿನೈದು ಲಕ್ಷ ದುಡ್ಡು ಬಿಸಾಕ್ಬಿಟ್ಟು ನಾವು ಮನೆ ಬರ್ಸ್ಕೊಂಡು ಹೋಗ್ತೀವಿ. ಸರಿ ಆಯ್ತು ಹೋಗು. ನಾನು ಸೊಸೆ ಕೈಲಿ ನನ್ನ ಮಗನ ಕೈಲಿ ಸೈನ್ ಹಾಕ್ಬಿಟ್ಟು ನಿನ್ನ ಮಕ್ಕದ ಮೇಲೆ ಬಿಸಾಕ್ತೀವಿ ಪೇಪರ, ಎತ್ಕೊಂಡು ಹೋಗುವೆ ಹೋಗು. ಈಗ ಜಾಸ್ತಿ ಪುರಾಣ ಹೊಡಿಬೇಡ. ಏನು ಮಾನ ಮರೋದಿ ಕಡೆಗೆ ಬಂದಿದ್ದೀರಾ ನೀವು? ಲೋಪರ್ ಮಾಡ್ಯವ ನೀವು ಬೇವರ್ಸಿಗಳು. ಅವತ್ತಿನ ಜ್ಞಾನ ಇತ್ತಿಲ್ಲ ನಿಮ್ಗೆ. ಇವತ್ತು ಬಂದ್ಬಿಟ್ಟು ನಮ್ಮ ಮನೆ ಮನೆ ಯಾಕೆ ನಮ್ಮ ಮನೆ ತಾಗ ಕೂತ್ಕೊಳ್ಳಂತ ಇವಾಗ ಎತ್ತಿದ್ ನಿಮಗೆ. ಯಾಕೆ ಬಂದಿದ್ದೀರಿ ನೀವು? ಯಾರು ನೀವು? ಯಾರು ಅಂತಾನೆ ಗೊತ್ತಿರಲ್ಲ ನಮಗೆ. ನಾಚಿಕೆ ಮಾನ ಮರೋದಿಲ್ದಾನೆ ಬಂದಿರೋದು ನೋಡಿ ಹೆಂಗ್ ಬಂದವ್ರೆ ಅಂತ. ನಡೀರಿ, ಇವ್ರ ಜೊತೆ ಏನ್ರಿ ಮಾತು ನಮಗೆ? ಹದಿನೈದು ಲಕ್ಷ ದುಡ್ಡು ತಂದು ಕೊಟ್ಬಿಟ್ಟು ಆಮೇಲೆ ತಾನೇ ಇರೋದು. ನಡೀರಿ.
ಎಲ್ದಂದು ಸುಮ್ ಕೂತ್ಕೋ.
ನಿಮ್ಮ ಹೆಂಗೆ ನಿಮ್ಗೇನಿಕೆ ನಿಮ್ಗೇನಿಕೆ ಹೇಳಿ? ನಾನು ಓದಿಸ್ಕೊಬರೋ ಜವಾಬ್ದಾರಿ ನಂದು. ಇವಾಗ ಹೇಳಿದಾರೆ ಅಲ್ವಾ ಅಮ್ಮ ಬರ್ಸ್ಕೊಡ್ತೀವಿ ಅಂದ್ಬಿಟ್ಟು. ನಡೀರಿ ಹೋಗು ಹೋಗು ತರೋಗು ಹದಿನೈದು ಲಕ್ಷ ದುಡ್ಡ ಅವ ಅಮ್ಮನ್ಗೋ ಇನ್ನ ಹೆಸ್ರು ಮಾಡ್ತೀವಿ, ನಿಮ್ಮ ಅತ್ತೆ ಮಾವನ್ ಕೊಟ್ಟು ನೀವು ಬೇಕಾದ್ರೆ ಮಾಡಿಸ್ಕೊಳ್ಳಿವ್ರಂತೆ. ಇದ್ರ ಮೇಲೆ ಮಾತಾಡ್ತಾ ಕೂತ್ಕೊಂಡ್ರೆ ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ಬಿಟ್ಟು ಒಳಗೆ ಹಾಕ್ಸ್ತಾ ಇರ್ದೆಯ. ಹೇಳ್ತೇವೆ ಕೇಳು. ಸರಿ ಬಿಡಿ ಅಮ್ಮ, ಇವಾಗ ಹೇಳಿದಿರಿ ಅಲ್ವಾ, ಸರಿ ಬಿಡಿ ಆಯ್ತು. ಹದಿನೈದು ಲಕ್ಷ ದುಡ್ಡು ತಂದು ಕೊಟ್ಬಿಟ್ಟು ಮನೆ ಬರಕ್ಕೆ ರೆಡಿಯಾಗಿರಿ, ನೀನು ವಾರದೊಳಗಡೆ ದುಡ್ಡು ಬರುತ್ತೆ.
ಏನ್ಲೇ ಒಪ್ಕೆಯಾ?
ಅಯ್ಯೋ ತಂದು ಬಿಸಾಕು ನಿನ್ನ ಮನೆ ಯಾವ ನಾಯಿಗೆ ಬೇಕು? ನನ್ನ ಗಂಡ ಖರ್ಚು ಮಾಡಿರೋ ಕಾಸು ತಂದು ಕೊಡು, ಆಮೇಲೆ ನಾನು ಬರ್ಕೊಡ್ತೀವಂತೆ. ಇಂಥವು ಬರ್ಸ್ಕೋಬೇಕು ಅನ್ನೋದು ನನಗೆ ಹಣೆ ಬರ್ ಬಂದಿಲ್ಲ, ಏನು ಇಲ್ದ ನಿಂತಿಲ್ಲ ನಮ್ಮ ಅತ್ತೆ ನಮ್ಮ ಅವನು ಏನು ಇಲ್ದಂಗೆ ನಿಂತಿಲ್ಲ ನನ್ನ. ಎಲ್ಲ ಬೇಕಾದಂಗದೆ ನಮಗೂ ಗತ್ಕೆಟ್ ಕೂತಿಲ್ಲ ನಿನ್ ಕೈಲಿ ನೀನು ಆಸ್ತಿ ಬರ್ಸ್ಕೊಳಕ್ಕೆ. ಹೋಗು, ಮರುವಾದಿಂದ ಜಾಸ್ತಿ ಮಾತಾಡ. ಇರ್ಲಿ ಇರ್ಲಿ, ನಿನ್ ದುರಂಕಾರಕ್ಕೆ ದೇವ್ರು ತೋರಿಸ್ತಾನೆ, ನೀನು ನೋಡ್ಕೊಂಡು ನೀನು ಅನ್ಭವಿಸ್ತೀಯ. ಇವತ್ತು ನಮ್ಮನೆ ಹಾಳು ಮಾಡಕ್ ನೋಡಿದೆ ಅಲ್ವಾ, ಅಪ್ಪನ ಮನೆ ಹಾಳು ಮಾಡಿದವರು ಯಾವತ್ತೂ ಉದ್ಧಾರ ಆಗಲ್ಲ. ಒಂದಿನ ಬಂದು ನೀನು ಒಂದು ಒಳ್ಳೆ ಮಾತು ನಿಮ್ಮ ಅಪ್ಪ ಅಮ್ಮ ಆಗಲಿ ನೀವಾದ್ರೂ ಕರೆದ್ರ ನೀವು ಹಾಂ ಯಾಗಿದ್ದಾಯ್ತು ಹೋಗಿದ್ದಾಯ್ತು ಅಂದ್ಬಿಟ್ಟು ಒಂದು ಮಾಡಕ್ ನೋಡಿದ್ರ ಸಂಸಾರ ಒಡೆಯೋದು ದೊಡ್ಡ ವಿಷಯ ಅಲ್ಲ ಕಣ್ರೆ. ನೋಡ್ಕಳೆ ನಿನ್ನ ಪರಿಸ್ಥಿತಿ ಹೇಗಾಗುತ್ತೆ ಅಂತ ದೇವರೇ ತೋರಿಸ್ತಾನೆ. ಅಯ್ಯೋ ಆಯ್ತು ಹೋಗು, ನಾನು ಅನ್ಯಾಯ ಮೋಸ ಮಾಡಿದ್ರೆ ನಾನು ತೋರಿಸ್ಲಿ, ಇಲ್ಲ ನಿನಗೆ ತೋರಿಸ್ಲಾಕು. ನಾನು ಅನ್ಯಾಯ ಮೋಸ ನಾನು ಯಾರಿಗೂ ಮಾಡಿಲ್ಲ, ಮಾಡಿದ್ರೆ ನನಗೆ ದೇವ್ರು ತೋರಿಸ್ಲಿ. ನೀನು ಕರೆಕ್ಟಾಗಿ ಇರೋಳ್ತಾನೆ ಇರೋಗು, ನೀನು ಜಾಸ್ತಿ ಮಾತಾಡಬೇಡ, ನೀನು ಜಾಸ್ತಿ ಮಾತು ಕಿತ್ತಾಡಬೇಡ, ಉಸಿರು ಬಿಡ್ಬೇಡ ನೀನು. ಇಲ್ಲಿ ಕುತ್ಕೊಂಡು ಹೋಗು, ತತ್ತಿನೆಲ್ಲ ತರೋಗೋಗಿ. ನೀ ಹೋಗತ್ತೆ ಇಷ್ಟು ಬೆಂಕಿ ಕಣಿನ ಅಲ್ಲ, ಯಾವ ಥರ ಬಂದ ನೋಡಿ, ಯಾವ ಥರವ ಎರ್ತಿ ಕಟ್ಕೊಂಡು. ಓಹೋ ಮದ್ವೆಗೆ ಬರೋಕೆ ಹೋಗೈತೆ ಸ್ವಂತ ತಂಗಿ ಮದ್ವೆಗೆ ಈಗ ಬಂದವನೆ. ಆಸ್ತಿ ಅಲ್ವಾ ಇದು, ಮನೆ ಅಲ್ವಾ, ತನ್ನ ಹೆಸ್ರು ಮಾಡಿಸ್ಕೋಬೇಕಲ್ಲ, ಅದಕ್ಕೆ ಪೂಜೆ ಮಾಡ್ಕೊಂಡ್ಬಂದು ಸೇರ್ಕೊಳ್ಳೋದು ಅನ್ಕೊಂಡಿದ್ದೇನೆ ಇಷ್ಟೊತ್ತಿಗೆ. ನಾವು ಖರ್ಚು ಮಾಡಿರೋದು ಬಿಟ್ಬಿಡ್ತೀವಿ ಬಾ. ಹದಿನೈದು ಲಕ್ಷವ ನನ್ನ ಗಂಡ ಕಷ್ಟಪಟ್ಟಲ್ಲ ಸಂಪಾದನೆ ಮಾಡಿರೋದು, ಕಳ್ತನ ಮಾಡಕ್ಕೆ ಹೋಗಿದೆ. ಅವಳು ಕುಟ್ಟೇನು ಮಾತು ನಡೀರ್ರಿ, ಅವಳು ಕುಟ್ಟೇನು ಮಾತು. ಹದಿನೈದು ಲಕ್ಷ ದುಡ್ಡು ತಂದು ಬಿಸಾಕ್ಬಿಟ್ಟು ಆಮೇಲೆ ತಾನೇ ಮಾತಾಡೋದು, ನಡೀರಿ ಇವಾಗ.
ಸರಿ ಬಾ.
ಏ ಥೂ, ಇದನ್ನ ಮನೆ ಕುಲ್ವಾ, ನಮ್ಮ ಮಾನ ಮರುವುದಿರ ಬೀದಿಲಿ ನಿಂತ್ಕೊಂಡು ಹರಾಜಾಕ್ಬಿಟ್ರಲ್ಲ.
ಹೂವ ಹೂವ.
ಅವನಂತೆ ಹೋಗುವ ಅತ್ತೆ.
ಅಯ್ಯೋ ನೋಡಿ ಇಲ್ಲಿ ಅತ್ತೆ ನಮ್ಮ ಮೇಲೆ ಕೋಪ ಮಾಡ್ಕೊಳೋದೆ ಕಣ್ರಿ, ಏನು ಮಾಡೋದು ಈಗ?
ನೋಡು, ಮಾತಾಡೋಣ ಸುಮ್ಮನಿರು, ನೀನೇನು ತಲೆಗೆಡ್ಸ್ಕೊಬೇಡ, ನಾನು ಇದ್ದೀನಿ ಅಲ್ವಾ, ಮಾತಾಡೋಣ ಬಿಡು. ನಿಜವಾಗ್ಲೂ ಈ ಥರ ಎಲ್ಲ ಸೀನ್ ಕ್ರಿಯೇಟ್ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಎಷ್ಟು ಬೇಜಾರಾಯಿತು ಗೊತ್ತಾ ನನಗೆ. ಏನು ಅನ್ಕೊಳ್ಳಲಿಲ್ಲ ಅಕ್ಕಪಕ್ಕದ ಮನೆಯಲ್ಲಿ. ನಿಜವಾಗ್ಲೂ ಸಖತ್ ಬೇಜಾರಾಗ್ತಾಯಿದೆ ನನಗೆ. ಛೇ, ನಾವು ನಿಜವಾಗ್ಲೂ ಅತ್ತೆ ಮಾವನ ಮಾತು ಕಟ್ಕೊಂಡು ನಾವು ಆಸ್ತಿ ಬರ್ಸ್ಕೊಳ್ಳೇಬಾರ್ದಾಗಿತ್ತು. ಭಾಳ ತಪ್ಪು ಮಾಡಿಬಿಟ್ಟು ನಾವು.
ಅಯ್ಯೋ ಉಂಕನ್ರಿ, ನಮ್ಗೆ ಏನ್ರಿ ಗೊತ್ತು ಹಿಂಗೆ ಆಯ್ತದೆ ಅಂದ್ಬಿಟ್ಟು ನಮ್ಗೆ ಏನು ಗೊತ್ತು? ನಮ್ಮವನು ನಮ್ಮ ಅಪ್ಪನು ಎಷ್ಟು ಹೇಳಿದ್ರು ಕೇಳಲಿಲ್ಲ, ಹಿಡ್ದಾಟನೇ ಮಾಡಿದ್ರು, ಹಿಡ್ದು ಮುಷ್ಟಿನೇ ಮಾಡಿದ್ರು. ಬರ್ಸ್ಕೊಳ್ಳಿ ಬರ್ಸ್ಕೊಳ್ಳಿ ಅಂದ್ಬಿಟ್ಟು ಇವತ್ತು ಒಳ್ಳೆ ನಮ್ಮ ಮಾನಮರೋಧಿ ಕಳ್ದಂಗೆ ಆಯಿತು, ಅವರಿಂದ ನಾವು ಮಾನವರೋಧಿ ಕಳ್ಕೊಂಡಂಗೆ ಆಯಿತು. ಹೋಗಿ ಅತ್ತಾಗೆ ನನಗಂತೂ ನಿಜವಾಗ್ಲೂ ಏನು ಮಾಡಬೇಕು ಅಂತ ನನಗೆ ಗೊತ್ತಾಯ್ತಿಲ್ಲ. ಅತ್ತೆ ಬೇರೆ ಬೇಜಾರು ಮಾಡ್ಕೊಂಡವ್ರೆ, ನನಗಂತೂ ಬೇಜಾರಾಯ್ತದೆ ನನಗೆ.
ನೋಡು, ಬೇಜಾರು ಮಾಡ್ಕೋಬೇಡ, ಇದೆಲ್ಲ ಇದ್ದಿದ್ದೆ. ನೋಡು, ಅಪ್ಪ ಅಮ್ಮ ಸ್ವಲ್ಪ ಮನಸ್ಸು ತಿಳಿಯಾದ್ಮೇಲೆ ನಾವೇ ಮಾತಾಡೋಣ ಆಯಿತಾ? ಅಲ್ಲಿ ಗಂಟ ನೀನು ಮಾತಾಡೋಕೆ ಹೋಗ್ಬೇಡ, ಸುಮ್ಮನಿರು. ಮನಸ್ಸು ಸ್ವಲ್ಪ ತಿಳಿಯಾಗಲಿ, ಆಮೇಲೆ ಅಪ್ಪ ಅಮ್ಮನ ಹತ್ರ ಮಾತಾಡೋಣ. ನಿಜವಾಗ್ಲೂ ನಾವು ಅಪ್ಪ ಅಮ್ಮನಿಗೆ ಹೇಳ್ದೇ ದೊಡ್ಡ ತಪ್ಪು ಮಾಡಿಬಿಟ್ಟು ಅನಿಸ್ತಾ ಇದೆ. ಏನು ಅನ್ಕೋತಾರೋ ಏನೋ.
ಇನ್ನೇನ್ರಿ ಮತ್ತೆ, ನನಗಂತೂ ಏನು ಮಾಡಬೇಕು ಅಂತಲೇ ಅರ್ಥ ಆಯ್ತಿಲ್ಲ ಕಣ್ರಿ, ಸಖತ್ ಬೇಜಾರಾಯ್ತದೆ.
ಬೇಜಾರು ಮಾಡ್ಕೋಬೇಡ, ಏನೂ ಮಾಡೋಕ್ಕಾಗಲ್ಲ, ಬಂದಿದ್ದು ಅನುಭವಿಸ್ಲೇಬೇಕು ಅಲ್ವಾ?
ಸರಿ ರೀ ಆಯಿತು. ಈ ಸಮಯದಲ್ಲಿ ಸೋಮೇನುವೆ ಅರುಣರು ಇಲ್ಲ, ಅವ್ರು ಬಂದ್ಬಿಟ್ಟಿದ್ರು ಸರಿಯಾಗಿರ್ತಿತ್ತು.
ನೋಡು, ಅರುಣಂಗೆ ನಾನು ಫೋನ್ ಮಾಡ್ತೀನಿ, ಬಂದುಬಿಡು ಸಂಜೆ ಹೊತ್ತಿಗೆ ಅಂದ್ಬಿಟ್ಟು, ಸರಿನಾ?
ಕಣ್ರಿ ಮೊದಲು ಮಾಡಿ, ಅವ್ರು ಇಲ್ದ ಹೊತ್ತಿಗೆ ನನಗಂತೂ ಕೈ ಕಾಲೇ ಓಡ್ತಾ ಇಲ್ಲ, ಏನೋ ಎಂತು ಅಂತ ಹೆದರಿಕೆ ಆಯ್ತದ ನನಗೆ.
ಸರಿ ಸರಿ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಫೋನ್ ಮಾಡಿ ಹೇಳ್ತೀನಿ ಬಿಡು. ನಿಜವಾಗ್ಲೂ ಇದೊಂದು ನಾವು ಡಿಸಿಷನ್ ತಗೊಂಡಿದ್ದು ತುಂಬ ತಪ್ಪಾಯಿತು ನಾವು. ಛೇ, ಎಷ್ಟು ಕಷ್ಟಪಟ್ಟು ನಾವು ಕಟ್ಸಿದ್ರು ನೆಮ್ಮದಿ ಅನ್ನೋದಿಲ್ವಲ್ಲ, ನಮ್ಗೆ ಅವಶ್ಯಕತೆನೇ ಇರಲಿಲ್ಲ ಮನೆ. ನಮ್ಮ ಅಪ್ಪ ಅಮ್ಮ ನೋಡು ಎಷ್ಟು ಬೇಜಾರು ಮಾಡ್ಕೊಂಡವ್ರೆ.
ಸಾರಿ ರೀ, ನನ್ನ ಮದುವೆಯಾಗಿ ಈಗ ನನ್ನಿಂದ ನೀವು ನೆಮ್ಮದಿ ಇಲ್ದಂಗೆ ಆಯಿತು ನಿಮಗೂ.
ಸರಿ ಆಯಿತು ಬಿಡು, ಬೇಜಾರು ಮಾಡ್ಕೋಬೇಡ.
ಏನು ಮಾಡಬೇಕು ಏನೋ ಸ್ವಲ್ಪ ನನಗೆ ಗೊತ್ತೇ ಆಗ್ತಿಲ್ಲ ರೀ. ಏನೋ ದೇವ್ರ ದಯದಿಂದ ಏನೋ ಒಂದು ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು.
ನೀನೇನು ಟೆನ್ಷನ್ ಮಾಡ್ಕೋಬೇಡ, ಎಲ್ಲ ಸರಿ ಹೋಗುತ್ತೆ, ಸುಮ್ಮನಿರು.
ಸರಿ ರೀ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.